ನಮಸ್ಕಾರ ವೀಕ್ಷಕರೇ. ಮೇಡಮ್, ಈಗ ನೀವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರಿ ರೇಖಿ ಯಾರು ತೊಗೊಂಡಿರ್ತಾರೆ ಮತ್ತು ನಿಮ್ಮ ಹತ್ರ ಪರಿಹಾರ ಪಡೆದವರು, ಅದರಲ್ಲಿ ಮಲ್ಟಿಪಲ್ ಇದ್ದಾವೆ, ಒಂದೇ ಒಂದು ಕ್ಯಾಟಗರಿ ಇಲ್ಲ, ವೆರೈಟಿ ವೆರೈಟಿ ಸಮಸ್ಯೆಗಳಿಗೆ ನೀವು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಪರಿಹಾರಗಳು ಕೊಟ್ಟು ಬಗೆಹರಿಸ್ಕೊಟ್ಟಿದ್ದೀರಾ.
ಹೌದು ಹೌದು,
ಸೊ ಒಂದಷ್ಟು ಜನಕ್ಕೆ ನಾವು ಫೋನಲ್ಲಿ ಮಾತಾಡೋಣ.
ಖಂಡಿತ
ಫಸ್ಟ್ ಬಿಗಿನಿಂಗು ಯಾರಿಗಾದರೂ ಒಬ್ರಿಗೆ ಮಾತಾಡಿಸಿ
ಮಾಡ್ತೀನಿ ಸರ್. ಯಾಕಂದರೆ ತುಂಬ ಜನ ಬರೋದ್ರಿಂದ ಎಲ್ಲರನ್ನೂ ನಾನು ಲೈನಿಗೆ ತೊಗೊಳಕ್ಕಾಗಲ್ಲ. ಬಟ್ ನಿನ್ನೆ ಮೊನ್ನೆ ಅಷ್ಟೇ ಒಬ್ಬರು ಬಂದೋಗಿರೋದ್ರಿಂದ ನೆನಪಿದೆ ನನಗೆ. ಅವ್ರು ನಾನು ಕಾಲ್ ಮಾಡಿಕೊಡ್ತೀನಿ, ನೀವು ಕೇಳ್ಬೋದು ಕೇಳ್ಬೋದು ಸರ್.
ಸೊ ಅವರ ಅನುಭವ ನಾನು ಮಾತಾಡಿಸ್ತೇನೆ, ಮಾಡಿಕೊಡಿ. ಹಾಂ, ನಮಸ್ಕಾರ.
ದತ್ತು ಅಂತ. ದತ್ತು.
ನಮಸ್ಕಾರ ಸರ್, ಅರವಿಂದ್ ಸರ್.
ಹಾಂ, ಆರಾಮಿದ್ದೀರಾ? ಹೆಸರು ಹೇಳ್ತಾ ಇದ್ದೀರಾ, ಗೊತ್ತಿದೆ.
ಆರಾಮಿದೀವಿ ಸರ್.
ಹಾಂ,
ಅದು ಲಾಸ್ಟ್ ಒಂದ್ ವರ್ಷ ಮೊದ್ಲೇ ನಾವ್ ಬಂದೋಗಿದ್ವಿ. ಆ ದೇವರ ತಾಯಿ ನಮ್ಗೆ ಗೊತ್ತೇ ಇಲ್ಲ ಅಂತ ದಾರಿಗೆ ತಂದ್ ನಿಲ್ಸಾಳೆ ಇವಾಗ.
ಓಕೆ. ಹಾಂ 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 ಹಾಂ. ಏನು ನಿಮಗೆ ನಾನು ಇವಾಗ ಏನಂದರೆ ಡೈರೆಕ್ಟಾಗಿ ಒಂದಷ್ಟು ಪರಿಹಾರಗಳು ಅಂತಂದರೆ ಅದು ನಮಗೆ ಕೌಂಟಲ್ಲಿ ಕಾಣಿಸೋ ಥರ ಇಂಥದ್ದು ನಮ್ಗೆ ಆಯಿತು ಅಂತ ಹೇಳೋ ಥರದ್ದು ಏನೆಲ್ಲ ಒಂದಷ್ಟು ಇಂಥದ್ದು ಆಯಿತು ಅನ್ನೋ ಥರದ್ದು ಏನಾಗಿದೆ ಒಳ್ಳೆಯದು?
ಏನಾಗಿದೆ ಅಂತಂದ್ರೆ ನಂದು ಪುನರ್ಜನ್ಮ ಅಂತ ಪ್ರೂವ್ ಆಯ್ತು ಸರ್ ಅಲ್ಲಿ ಬಂದ್ಮೇಲೆ.
ಓಕೆ. ಹಾಂ.
ಏನಂತಂದ್ರೆ ಮುಂದೆ ನಮ್ಮ ಮುತ್ತಾತರು ಬೇರೆ ಊರಲ್ಲಿ ಯಾದಗಿರಿ ಡಿಸ್ಟಿಕ್ ಅಲ್ಲಿ ಒಂದು ಹಳ್ಳಿಯಲ್ಲಿ ಅವಾಗ ಮೊದ್ಲಿನ ಗಲಾಟೆ ಮಾಡ್ಕೊಂಡು ಗುಲ್ಬರ್ಗಾಗೆ ಸಿಮೆಂಟ್ ಫ್ಯಾಕ್ಟ್ರಿಲಿ ಶಿಫ್ಟ್ ಆದ್ರು.
ಹ್ಞೂ. ಓಕೆ.
ಅಲ್ಲಿಂದ ಬರ್ತಾ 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 ಊರೇ ಮರ್ತ್ ಬಿಟ್ರು ಅವರು.
ಹ್ಞೂ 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 ಹ್ಞೂ.
ಇವಾಗ 93 ಅಲ್ಲಿ ನಾನ್ ಬರ್ತಾ ಇತ್ತು.
ಓಕೆ.
ಅವಾಗ ನನ್ಗೆ ಅಷ್ಟೊಂದು ಗೊತ್ತಾಗ್ಲಿಲ್ಲ. ಯಾವಾಗ ಇಷ್ಟೊಂದು ನಮ್ದು ಎಲ್ಲ ಎಜುಕೇಶನ್ ಎಲ್ಲ ಮುಗಿದ್ ನಾನ್ ಬೆಂಗಳೂರಿಗೆ ಬಂದ್ಮೇಲೆ ನಮ್ ಮನೆ ದೇವ್ರು ಯಾವ ದೇವ್ರು ಎಲ್ಲೋದ್ರು ನಂಗೆ ಇದು ನಮ್ ಊರಂತ ನಮ್ ತಂದೆಗ್ನೂ ಗೊತ್ತಿದ್ದಿಲ್ಲ.
ಹ್ಞೂ. ಓಕೆ.
ನಮ್ ಮುತ್ತಾತಗ್ ಗೊತ್ತಿತ್ತು, ನಮ್ ತಾತದೇವ್ರಿಗೆ ಗೊತ್ತಿದ್ರು ಅವ್ರು ಹೇಳಿಲ್ಲ.
ಹ್ಞೂ.
ಆ ಗಲಾಟೆ ಮಾಡ್ಕೊಂಡು ಈ ಕಡೆ ಬಂದ್ಬಿಟ್ರು, ಆ ಊರ ಹೆಸರೇ ತೆಗ್ದಿಲ್ಲ. ಇವಾಗ ನನ್ಗೂ ಇಲ್ಲಿ ಬಂದು ಹೋದ್ಮೇಲೆ ಒಂಥರ ಅನುಮಾನ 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 ಸ್ಟಾರ್ಟ್ ಆಯ್ತು.
Okay okay.
ನನ್ಗೇನೋ ಇಷ್ಟು, ನಾನು ಇಷ್ಟೊಂದು ಶ್ರೀಮಂತ ಇದ್ದೋ ನಂಗ್ ಒಂಥರ ಫ್ರೀ ಫೀಲ್ ಆಯ್ತು.
ಹ್ಞೂ ಹ್ಞೂ.
ನನ್ಗೂ ಸ್ವಲ್ಪ ನಮ್ಮ ಮಮ್ಮಿಗ್ನು ದೇವ್ರು ಬರ್ತಿತ್ತು ಮೈ ಮೇಲೆ.
ಯಾರಿಗೆ?
ನಮ್ಮ ಮಮ್ಮಿಗೆ ಮೈ ಮೇಲೆ ದೇವ್ರು ಬರ್ತಿತ್ತು.
ಓಕೆ, ನಿಮ್ಮ ತಾಯಿಯವ್ರಿಗೆ. ಹ್ಞೂ ಹ್ಞೂ.
ಹಾ, ಸೌದತ್ತಿ ಎಲ್ಲಮ್ಮ. ಪ್ರಶ್ನೆ ಮಾಡ್ದೆ, ಹೌದು ಇದೆ ಅಂತಂದ್ರು.
ಓಕೆ. ಹ್ಞೂ. ಹಾಂ ಹಾಂ.
ಇದೆ ಅಂತಂದ್ಮೇಲೆ ಮತ್ತೆ ನನ್ಗೆ ಫುಲ್ ಒಂಥರ ಖುಷಿ ಅನ್ಸಿತ್ತು.
ಹ್ಞೂ ಹ್ಞೂ
ಅಣ್ಣ ಮತ್ತೆ ಈ ರಿಟರ್ನ್ 2-3 ಸರ್ತಿ madhushree ಮೇಡಮ್ ಅವ್ರಿಗೆ ಅವ್ರು ಬರ್ಬೇಕನ್ನೋದ್ ಪ್ಲಾನ್ ಮಾಡ್ದೆ, ಅವರು ಇರ್ಲಿಲ್ಲ, ತರ ಆಗಿಲ್ಲ. ಮತ್ತೆ ಇವಾಗ ರೀಸೆಂಟ್ ಆಗಿ ಹೋದ್ ವಾರದಲ್ಲಿ ಬಂದೆ ಹೋದೆ ಸರ್.
ಹ್ಞೂ ಹ್ಞೂ.
ಬಟ್ ತುಂಬಾ ಮಿರೇಕಲ್ ಸರ್.
ಓಕೆ.
ನಂಬಿಕೆ, ಭರವಸೆ, ವ್ಯಕ್ತಿತ್ವ, ಮನುಷ್ಯ ಏನ್ ಅನ್ನೋದು ಅಲ್ಲಿ ತೋರ್ಸ್ಕೊಟ್ಲು ದೇವ್ರು.
ಹ್ಞೂ ಹ್ಞೂ ಹ್ಞೂ. Super super. ಇದು ಎಷ್ಟು ತಲೆಮಾರಿಂದ ನೀವು ಆ ಒಂದು ನಿಮ್ಮ ಮೂಲ ಸ್ಥಳ ಬಿಟ್ಟು ಇಲ್ಲಿ ಬಂದಿದ್ದು?
ಇದು ಇವಾಗ ನಮ್ ತಂದೆ, ನಮ್ ತಾತ, ನಮ್ ಮೂರನೇ ತಲೆದು ನಮ್ ಮುತ್ತಾತನ್ ಮತ್ತೆ ರಿಟರ್ನ್.
ಅಂದರೆ ನಿಮ್ಮ ತಾತ ಅವ್ರ ತಂದೆ
ಹಾ, ಬಂದೆ, ಮತ್ತೆ ರಿಟರ್ನ್ ನಾನೇ ಹುಟ್ಟಿದ್ದೀನ ಅಂತ ಪ್ರಶ್ನೆ ಇದಾಗಿದೆ ಇಲ್ಲಿ.
ಅಲ್ಲಿಂದ ಈಚೆಗೆ ಬಂದಿದ್ದೀರ. ಓಕೆ, ರಿಟರ್ನ್ ಈಗ ಮತ್ತೆ ಅದೇ ವಂಶದಲ್ಲಿ ನೀವು ಹುಟ್ಟಿದ್ದೀರಾ.
ಹಾ, ನಾನು ಹುಟ್ಟಿದ್ದೀನಿ.
ಸೂಪರ್. ಹಾಂ ಹಾಂ ಹಾಂ.
ಹಾ, ಅದು ಆಸ್ತಿ ಇದೆ ಸರ್, ಇವಾಗ 164 ಎಕರೆ ಆಸ್ತಿ.
ಒಬ್ಬ
ಎಲ್ಲಿ ಸಿಕ್ಕಾಪಟ್ಟೆ ಮನೆ ಫ್ಯಾಮಿಲಿ ಎಲ್ಲ ಶಾಕ್ ಆಗೋರೆ.
ಹೆಂಗೆ ಇದು ಇಷ್ಟೊಂದು ನಿಮ್ಗೆ ಅದು ಆಸ್ತಿ ಏನಾದರೂ ನಿಮ್ಗೆ ಕಾಣಿಸ್ತಾ?
ಗಲಾಟೆ ಅವಾಗ ಹೆಂಗ್ ಕಾಲ್ದ ಇವಾಗೆಲ್ಲ ಹಳೆ ಪಾಣಿಗಳೆಲ್ಲ ಹೆಸರಿದೆ ಸರ್, ಹೆಸರಿದೆ, ಮನೆ ಇದೆ, ಮನೆ ಹಳೇದಾಗ ಹೋಗಿದೆ.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
PDO ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಕೇಳಿದ್ವಿ, ಹಳೆ ಹೆಸರಿದೆ ಗ್ರಾಮ ಪಂಚಾಯತಿಯಲ್ಲಿ, ಮನೆ ಹೆಸರಿದೆ, ಆ ಮುತ್ತಾತನ ಹೆಸರ ಮೇಲೆ ಇದೆ ಮನೆ.
ಹಾಂ ಹಾಂ. ಬಟ್ ಅದನ್ನು ಯಾರೂ ಇನ್ನೂ ಆಕ್ಯುಪೈರ್ ಮಾಡಿಕೊಂಡು ಏನೂ ಮಾಡಿಲ್ಲ, ಅದು ಹಂಗೆ ಖಾಲಿ ಬಿದ್ದಿದೆ.
ಮನೆ ಖಾಲಿ ಬಿದ್ದಿದೆ, ಮತ್ ಜಮೀನ್ ಮಾತ್ರ ಬೇರೆಯವ್ರು ಹೊಡ್ಕೊಂಡವ್ರೆ, ಬೇರೆ ಬೇರೆಯವ್ರು ಹೊಡ್ಕೊಂಡವ್ರೆ.
ಓಕೆ, ಬೇರೆಯವ್ರು ಮಾಡ್ಕೊತಾ ಇದ್ದಾರೆ. ಬಟ್ ಪೇಪರ್ಗಳು ಈಗಿಂದೇನಾದರೂ ಪೇಪರ್ಗಳು ಆಗೋಗಿದಾವ ಅವ್ರಿಗೆ, ಇಲ್ಲ ನಿಮ್ಮ ಹೆಸರುಗಳಲ್ಲೇ ಇದಾವ?
ಮಾಡ್ಕೊಂತಿದ್ದಾರೆ. ಅದು ಫ್ರಾಡ್ ಡಾಕ್ಯುಮೆಂಟ್ ಎಲ್ಲ ಸೇರ್ಸ್ ಮಾಡ್ಬಿಟ್ಟು ಇವರೇ ನಮ್ಮವರು ಇವರೇ ನಮ್ಮವರು ಅಂತ ಇದ್ ಮಾಡ್ಕೊಂಡವ್ರೆ.
ಓಹೋ, ಓಕೆ,
ಬಟ್ ಇನ್ ವಂಶಾಳ ನಾವು ರೆಡಿ ಮಾಡಿದ್ರೆ ಅದ್ ನಮ್ಗೆ ಸಿಗುತ್ತೆ ಇವಾಗ.
ಸೂಪರ್. ಹಂಗಿದ್ರೆ ಮತ್ತೆ ತುಂಬ ಶ್ರೀಮಂತರೇ ಆಗೋದ್ರಿ ನೀವು, ಆಗೋಗ್ತೀರಾ ಅದು ಸಿಕ್ಕಿದ್ರೆ.
ಹಾ, ದೇವ್ರ ಮಹಿಮೆ ಸರ್. ಆ ದೇವ್ರು, ಆ madhushree ಅಮ್ಮವ್ರು ದೇವ್ರನ್ನ ಪೂಜೆ ಮಾಡ್ತಾರಲ್ಲ, ತುಂಬಾ ಸರ್ ಮಿರಾಕಲ್ ಅಂದ್ರೆ ಮಿರಾಕಲ್.
ಹ್ಞೂ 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 ಹ್ಞೂ
ನಮ್ ಮನೆ ದೇವ್ರಿಗೆ ನಾನು ಕ್ವಶನ್ ಮಾಡಿದೀನಿ ಇವಾಗ ಮೊದ್ಲಿಂದ ನಾವು ಪೂಜೆ ಮಾಡಿಸ್ತೀವಮ್ಮ ನಿಮ್ಗೆ, ನೀವು ಒಂದ್ ಮಾತೇನು ಕೇಳಿಲ್ಲ ಇಲ್ಲಿ ಆಸ್ತಿ ಅಂತಂತ.
ಹ್ಞೂ ಹ್ಞೂ. ಹಾಂ.
ಅಲ್ಲಿ ಅವ್ರು ಹೇಳೇ ಇಲ್ಲ ನಮ್ಗೆ.
ಬಟ್ ಅವರು ನಿಮ್ಮ ಈಗ ಈಗ ಈ ಪ್ರಶ್ನೆ ಕೇಳಿದಾಗ ನಿಮ್ಮ ಮನೆ ದೇವ್ರಿಗೂ ಇದನ್ನು ಇಲ್ಲ ಇದು ಸತ್ಯ ಅಂತ ಹೇಳ್ತಾ ಇದೆಯಾ ಹೇಗೆ?
ಅಂತಕ್ಕಿಂತ ಸತ್ಯನೇ ಸತ್ಯನೇ ಅಂತ ಹೇಳವ್ರೆ, ಸತ್ಯನೇ ಆಗಿದೆ ಆಗಿದೆ.
ಹ್ಞೂ, ಇದು ಓಕೆ, ಕರೆಕ್ಟ್. ಇಲ್ಲಿಂದ ಏನು ತಿಳಿದಿದೆ ಆ ವಿಚಾರ ಸತ್ಯ.
ಹಾ, ಬಟ್ ಪುನರ್ಜನ್ಮ ಅನ್ನೋದು ಗೊತ್ತಾಯ್ತು ಸರ್.
ಹ್ಞೂ
ನಾನು ಬೇರೆ ಬೇರೆ ಕಡೆನೂ ಕ್ವಶನ್ ಮಾಡಿ ಕೇಳಿದೀನಿ, ಪುನರ್ಜನ್ಮ ಅಂತ ಪ್ರೂವ್ ಹೇಳವ್ರೆ.
ಹ್ಞೂ. Okay okay.
ಹ್ಮ್,
ಅಂದರೆ ಇದು ನಿಮ್ಮ ತಾತವರ ತಂದೆ ಜನ್ಮ ಇದು ನಿಮ್ಮದು, ಮತ್ತು ವಾಪಸ್ ಈಗ ಇದು ಮರಿಮಗ ಆಗಿ ಹುಟ್ಟಿದ್ದೀರಾ?
ಜನ್ಮ ಇದು ನಮ್ದು, ಹುಟ್ಟಿದೀನಿ ಸರ್.
ಓಕೆ. ಏನಾದರೂ ಆ ಸಿಮ್ಟಮ್ಸು ನೆನಪಾಗಿರೋದು ಇಲ್ಲ ಕೆಲವೊಂದು ಏನಾದರೂ ನಿಮಗೆ ಗೊತ್ತಿದೆಯಾ?
ಅದೆಲ್ಲ ಕೆಲವೊಂದು ಗೊತ್ತಿದೆ ಗೊತ್ತಿದೆ ಸರ್, ಕೆಲವೊಂದು ಗೊತ್ತಿದೆ. ಮೇಡಮ್ ಅವ್ರ ಪ್ರಶ್ನೆ ಮಾಡು ಕೇಳವ್ರೆ.
ಹಾಂ.
ಅಲ್ಲಿ ಹಳೇದು ನಾವು ಗೌಡ್ರ ಮನೆ ಹತ್ರ ಕಮನ್ ಕೆಳಗಡೆ ಏನೋ ಒಂದ್ ಇತ್ತು, ಅದು ಅಬ್ಸರ್ವ್ ಆಗ್ತಾ ಇತ್ತು ಮೇಡಮ್, ಇಲ್ಲಿ ಏನೋ ಅಬ್ಸರ್ವ್ ಆಗ್ತಾ ಇದೆ, ಇದು ನಿಜನಾ ಅಂತ ಕೇಳವ್ರೆ.
ಹ್ಞೂ ಹ್ಞೂ ಹ್ಞೂ.
ಇದೆ ಅಂತ ನಿಜ ಆಗಿದೆ.
ಓಕೆ.
ಹ್ಮ್,
ಸೊ ನಿಮ್ಮ ಅಂದರೆ ಪೂರ್ವಜನ್ಮ ಹೋಗಿದ್ರಲ್ಲ, ಅದರದ್ದು ನೆನಪುಗಳೇನಾದ್ರು ನಿಮ್ಗೆ ಸಿಕ್ಕಿದೆಯಾ?
ನೆನಪುಗಳು ಇನ್ನ ಅಬ್ಸರ್ವ್ ಆಗ್ತಾ ಇಲ್ಲ ಸರ್, ಆ ತರ ಏನೂ ಅಬ್ಸರ್ವ್ ಆಗ್ತಾ ಇಲ್ಲ ನನಗೆ.
ಓಕೆ. ಹಾಂ ಹಾಂ ಹಾಂ, ಸೂಪರ್.
ಹ್ಮ್. ಬಟ್ ಏನೋ ಅಂತಂದ್ರೆ ಕುದ್ರಿ ಮೇಲೆ ಕುತ್ಕೊಂಡು ಓಡಿರೋದು ಅದೊಂಥರ ಒಂಥರ ನೆರಳು ಕಾಣಿಸ್ತಾ ಇರುತ್ತೆ ಅವಾಗ ಅವಾಗ.
ಸೊ ಹಾಂ ಹಾಂ. Okay okay.
ಹಾ,
ಇದು ಕನಸಲ್ಲ ಇಲ್ಲ ಇನ್ನೇನಾದರೂ ಇದನ್ನು ಈಗ ಮೆಡಿಟೇಷನ್ ಮಾಡ್ತಾರಲ್ಲ?
ರಿಯಾಲಿಟಿ ಸರ್, ಕನ್ಸಲ್ಲ ಅನ್ನೋದು ಯಾವ್ದು ಇಲ್ಲ, ಇಲ್ಲ ಕನ್ಸಲ್ಲ ಕನ್ಸಂತ ಯಾವ್ದು ಇಲ್ಲ sir, reality.
Okay okay okay.
ಕನ್ಸ್ ಅನ್ನೋದೇ ಯಾವ್ದಿಲ್ಲ, ದೇವ್ರು ತೋರ್ಸ್ಕೊಟ್ಟಿರೋದು ನನ್ಗೆ ಅದೊಂದು ನನ್ಗೆ ಕನ್ಫರ್ಮ್ ಆಗಿದೆ ಸರ್.
ಸೂಪರ್. ಎಷ್ಟು ಏಜು ನಿಮ್ಗೀಗ?
ಇವಾಗ ನನ್ಗೆ 30 ಇರುತ್ತೆ.
ಓಕೆ ಓಕೆ, ಅಂದರೆ ಈಗ ಈ ಏಜಲ್ಲಿ ನಿಮಗೆ ಇದು ಗೋಚರ ಆಗಿರೋದು.
ಹಾ ಸರ್, ಇದು ನನ್ಗೂ ಮೊದ್ಲಿಂದಾನೇ ಸ್ವಲ್ಪ ಅಂತಂದ್ರೆ ಅನುಮಾನ ಇತ್ತು, ಬಟ್ ಇಲ್ಲಿ ಬಂದ ಮೇಲೆ ಪೂರ್ತಿ ನನ್ ಕ್ಲಿಯರ್ ಆಯ್ತು ಸರ್, ಕನ್ಫರ್ಮ್ ಆಯ್ತು.
ನೀವು ಕನ್ಫರ್ಮ್ ಆಯಿತು. ಮತ್ತು ಆ ಜಾಗಗಳೆಲ್ಲ ಹೋಗಿ ಸುತ್ತಾಡಿಕೊಂಡು ಓಡಾಡಿಕೊಂಡು ಬಂದಿದ್ದೀರಾ?
ಬಂದಿದ್ದೀನಿ ಸರ್, ಇವಾಗ ಹೋಗಿದ್ದೀನಿ.
ಸೊ ಅದೆಲ್ಲ ವಿತ್ ಏನು ನಿಮಗೆ ಇಲ್ಲಿ ಗೋಚರ ಆಗಿತ್ತು ಅದೆಲ್ಲ ಅಲ್ಲಿ ರಿಯಲ್ ಆಗಿ ನೋಡಿದಾಗ ಓಕೆ ಇದೇ ಅದು ಅಂತ ಸತ್ಯ ಅಂತ ಕಾಣಿಸ್ತಾ ಇದೆ.
ಹಾ ಹಾ
ಸೂಪರ್ ಸೂಪರ್, ತುಂಬ ಒಳ್ಳೆಯ ಅನುಭವ ನಿಮ್ದಾಗಿದೆ.
ತುಂಬಾ ಒಳ್ಳೆ ಸರ್, ಇಡೀ ಫ್ಯಾಮಿಲಿನೇ ಶಾಕ್ ಆಗ್ಬಿಟ್ಟಿದೆ. ನಮ್ಮ ಅಣ್ಣ, ನಮ್ ದೊಡ್ಡಮ್ಮವ್ರು ಅವರೆಲ್ಲರೂ ಶಾಕ್ ಆಗೋವ್ರೆ.
ಹ್ಞೂ ಹ್ಞೂ ಹೌದು, ಏನು ಹೇಳ್ತಾರೆ ಫ್ಯಾಮಿಲಿಯವರು, ಏನು ಹೇಳ್ತಾರೆ?
ಬಟ್ ಅವ್ರ ಫ್ಯಾಮಿಲಿ ಅವ್ರ ಅಂತಂದ್ರೆ ಈ ಮರ್ತ್ ಬಿಟ್ಟಿದ್ರು, ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಅವ್ರಿಗೆ.
ಹ್ಞೂ
ಈ ತರ ನಮ್ ತಾತನ ಹೆಸರು ಇವ್ರದು, ನಮ್ಮೂರು ಅಂದ್ರೆ ನಮ್ಮೂರಲ್ಲಿ ಊರ ಹೆಸರು ಕೇಳ್ಕೊಂಡ್ ಲಿಂಗೇರವ್ರ ಮನೆ ಅಂತಾರೆ ಇದೆ ಅಂತ ತೋರಿಸ್ತಾರೆ, ಲಿಂಗೇರವ್ರ ಅಂತ ಕರೀತಾರೆ ನಮ್ಗೆ.
ಓಕೆ.
ಊರ ಹಳ್ಳಿ ಬಂದ್ಬಿಟ್ಟು ಲಿಂಗೇರಿ, ನಮ್ಮ ಮುತ್ತಾತನ ಹಳ್ಳಿ.
ಹ್ಞೂ ಹ್ಞೂ
ಈ ಬೇರೆ ಊರಲ್ಲಿ ಈಗ ಪ್ರೆಸೆಂಟ್ ಇದ್ದೀವಲ್ಲ, ಅಲ್ಲಿ ನಾವು ಲಿಂಗೇರವ್ರ ಮನೆ ಯಾವ್ದಂದ್ರೆ ಇದು ಹೇಳ್ತಾರೆ, ಇಲ್ಲಿ ತೋರಿಸ್ತಾರೆ.
ಓಕೆ, ಆ ಮೂಲ ಹೆಸರು ಇಲ್ಲಿ ಕಂಟಿನ್ಯೂ ಆಗೈತೆ, ಹ್ಞೂ ಹ್ಞೂ ಹ್ಞೂ
ಲಿಂಗದರ ಕಂಟಿನ್ಯೂ ಆಗಿದೆ. ಅದೇ ಪ್ರಕಾರ ಅವ್ರು ಲಿಂಗೇರಿ ಅಂತ ಅವ್ರ ನೆನ್ಪು ಬಂದಾಗ, ಅನುಮಾನ ಬಂದಾಗ ಲಿಂಗೇರಿಗೆ ಹೋಗಿ ಅಲ್ಲಿ ಹಳೆ ಮುದುಕರ್ನ ಕೇಳಿದ್ವಿ, ಪರಿಶೀಲನೆ ಮಾಡಿದೀವಿ, ಇಲ್ಲಿ ಯಾರ್ದಾದ್ರು ಭಟ್ರದ ಮನೆ ಇದೆನಾ ಅಂತ.
ಹ್ಞೂ
ನಾನು ಹೌದಪ್ಪ ಒಂದ್ ಕಾಲಕ್ಕೆ ಇದ್ರು, ತುಂಬಾ ಮೊದ್ಲಿಂದ ಇದ್ರು ಅಂತ ಹೇಳತ್ಮಲ ತೋರ್ಸಿದ್ರು ಅವರೇ ನಮ್ಗೆ ಮನೆ.
ಹ್ಞೂ ಓಕೆ ಓಕೆ, ಸೂಪರ್.
ಹಳೇದಾಗಿದೆ ಸರ್.
ತುಂಬ ಒಂದು ಒಳ್ಳೆ ಅನುಭವ. ಆ ಹಳೆ ಮನೆದೇನಾದರೂ ಫೋಟೋ ಇಟ್ಟಿದ್ದೀರಾ?
ಫೋಟೋ ಇದೆ ಸರ್ ಮೊಬೈಲ್ ಅಲ್ಲಿ.
ಅದ್ರದ್ದು ಏನಾದರೂ ಒಂದು ಫೋಟೋ ಕಳಿಸಿ ನೋಡೋಣ, ನಾವು ನಮ್ಮ ವೀಕ್ಷಕರಿಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ.
ಹಾ ಸರ್. ಸರ್
ಸೊ ನೆಕ್ಸ್ಟ್ ಇನ್ನೂ ಒಳ್ಳೇದಾದ್ಮೇಲೆ ಒಂದ್ಸರಿ ಫೋನ್ ಮಾಡಿ.
ನೆಕ್ಸ್ಟ್ ಇನ್ನು ಸರ್, ಇನ್ನ ಚೇಂಜಸ್ ಆಗುತ್ತೆ ಸರ್. ನೆಕ್ಸ್ಟ್ ಇನ್ನು ತುಂಬಾ ಇದೆ ನನ್ಗೆ, ಇನ್ನೂ ಏನೇನೋ ಅನುಮಾನ ಬರ್ತಾ ಇದೆ.
ಓಕೆ, ಸೊ ಅದೆಲ್ಲ ಒಂದಷ್ಟು ಕ್ಲಾರಿಟಿ ಸಿಕ್ಕಿದ ಮೇಲೆ ಮತ್ತೆ ಫೋನಿಗೆ ಬನ್ನಿ, ಮತ್ತೆ ಮಾತಾಡೋಣ.
ಮೇಡಮ್ ಅವ್ರಿಗೆ ಹೇಳಿದೀನಿ, ಇನ್ನು ನೋಡೋಣ. ಹಾ ಮತ್ತೆ ಬಟ್ ದೇವ್ರ ಮಾತ್ರ ತುಂಬಾ ರಿಯಾಲಿಟಿ ಸರ್. ನನ್ ದೇವ್ರ ಹುಟ್ಟಿಸ್ ದೊಡ್ಡವನಾಗಿದ್ದೀನಿ, ದೇವ್ರು ಎಲ್ಲಿರೋದನ್ನೋದು ನನ್ಗೆ ಇಲ್ಲಿ ಗೊತ್ತಾಯ್ತು ನನ್ಗೆ ಮೇಡಮ್ ಅವ್ರ ಹತ್ರ.
ಸೂಪರ್. ಹ್ಞೂ ಓಕೆ, ಒಳ್ಳೇದಾಗಲಿ ದತ್ತು ಅವರೇ.
ಹಾ ಸರ್, thank you.
ಓಕೆ, ನಮಸ್ಕಾರ ನಮಸ್ಕಾರ.
ಹಾ.
ಸೊ ಇದು ಒಂದು ಒಳ್ಳೆಯ ಅನುಭವ ಮೇಡಮ್ ಇವ್ರದ್ದು.
ಹೌದು
ಸೊ ಇವರು ದತ್ತು ಅವ್ರಿಗೆ ಸಂಬಂಧಪಟ್ಟಂತೆ ನೀವು ಅವ್ರು ಹೇಳಿದ್ರು ಒಂದಷ್ಟು ನಂದೇ ಅವ್ರದ್ದೇ ಒಂದು ಜನ್ಮ ಮತ್ತೆ ವಾಪಸ್ ಬಂದಿದ್ದಾರೆ.
ಹೌದು.
ಸೊ ನೀವೀಗ ಯಾವ ಥರ ಇದನ್ನು ಕೇಸ್ ಹ್ಯಾಂಡಲ್ ಮಾಡಿದ್ದು, ಅನುಭವ ಯಾವ ಥರ ಇತ್ತು?
ಈ ಹುಡುಗ ಮೋಸ್ಟ್ಲಿ ಒಂದು 6 ತಿಂಗಳು ಅಥವಾ ಒಂದು 8 ತಿಂಗಳು ಹಿಂದೆನೇ ಬಂದಿದ್ದ.
ಹ್ಞೂ ಹ್ಞೂ
ಬರುವಂಥ ಸಮಯದಲ್ಲಿ ತುಂಬ ಕಷ್ಟದಲ್ಲಿ ಬಂದಿದ್ದ ಹುಡುಗ.
ಹ್ಞೂ ಹ್ಞೂ
ಅಂದರೆ ಒಂಥರ ಹುಡುಗ ಒಂಥರ ತುಂಬ ಸೆನ್ಸಿಟಿವ್,
ಹ್ಞೂ ಹ್ಞೂ ಸೊ ಒಂದು ಕೇರ್ನೆಸ್ ಜಾಸ್ತಿ ಬೇಕು.
ಸುಳ್ಳು ಮೋಸ ಏನೂ ಇಲ್ಲ ಪಾಪ.
ಹಾಂ, ಸಾಫ್ಟ್ ಮನುಷ್ಯ, ಆನೆಸ್ಟ್.
ಹಾಂ, ಕಷ್ಟಪಡಬೇಕು, ದುಡ್ಕೊಂಡು ತಿನ್ನಬೇಕು ಅನ್ನೋಂಥ ಹುಡುಗ.
ಹ್ಞೂ
ಬಂದಾಗ ಹೇಳ್ದ, ಯಾಕೋ ಕೆಲಸಗಳಲ್ಲಿ ತುಂಬ ಕಷ್ಟ ಆಗ್ತಿದೆ, ಅಮ್ಮನ ಹೆಲ್ತ್ ಸರಿ ಇಲ್ಲ ಆರೋಗ್ಯದ ವಿಚಾರದಲ್ಲಿ, ಮತ್ತು ಯಾವುದೇ ಆಸ್ತಿ ಏನೂ ಇಲ್ಲ ನಮಗೆ, ತುಂಬಾ ಕಷ್ಟ ಅನುಭವಿಸ್ತಿದ್ದೀವಿ, ಏನೋ ಮದುವೆ ವಿಚಾರದಲ್ಲಿ ಕೂಡ ತುಂಬಾ ತೊಂದರೆ ಆಗ್ತಿದೆ ಅಂತ ಹೇಳ್ದ.
ಹ್ಞೂ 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 ಹ್ಞೂ
ಸೊ ಅಂಥ ಸಮಯದಲ್ಲಿ ನಾನೆಲ್ಲನೂ ಸ್ವಲ್ಪ ಹೇಳಿ ಕಳಿಸ್ದೆ, ನೋಡಪ್ಪ ಹಿಂಗೆ ಹಿಂಗೆ ಮಾಡು, ಹಿಂಗಿದೆ, ಯಾವುದೋ ಆಸ್ತಿ ಇದೆ ನಿನಗೆ ಬರೋವಂಥದ್ದು, ಆ ಆಸ್ತಿ ಬರುತ್ತೆ, ಸ್ವಲ್ಪ ಇದು ನೋಡಿ ನಿಮ್ಮಮ್ಮನ ಕೇಳು ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ತಾಯಿಯವ್ರಿಗೂ ದೇವ್ರು ಬರ್ತಿತ್ತಂತೆ, ಅದು ಈಗ ನನಗೆ ಗೊತ್ತಾಯಿತು, ಮುಂಚಿತವಾಗಿ ನನಗೆ ಗೊತ್ತಿರಲಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದ ನಂತರದಲ್ಲಿ ಅವ್ರಿಗೆ ಬಹಳಷ್ಟು ಆಸ್ತಿ ಇರುವಂಥದ್ದು, ಪುನರ್ಜನ್ಮ ಆಗಿರುವಂಥದ್ದು ಎಲ್ಲನೂ ಗೊತ್ತಾಗಿದೆ.
ಹ್ಞೂ ಹ್ಞೂ ಸೊ ಅದೇ ಸೇಮ್ ಫ್ಯಾಮಿಲಿಯಲ್ಲೇ ಹುಟ್ಟಿದ್ದಾರೆ ಅವರು.
ಹಾಂ ಹೌದು. ಅದಾದ ನಂತರದಲ್ಲಿ ಅವ್ರು ಬಂದು ಅವ್ರು ಹೇಳಿದ್ದು ಈ ಥರ ಆಯ್ತಮ್ಮ ಅಂತ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ನನ್ನ ಕಾಂಟ್ಯಾಕ್ಟಿಗೆ ಅವ್ರಿಗೆ ಬಂದಿಲ್ಲ. ನನ್ನ ಹತ್ರ ಬಂದು ಹೋದ್ಮೇಲೆ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಆಸ್ತಿ ಇದೆ ಅಂದಿದ್ದಾರಲ್ಲ ಅಮ್ಮವರು, ಎಲ್ಲಿದೆ ಆಸ್ತಿ ಅಂತ ಸರ್ಚ್ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹ್ಞೂ ಸರ್ಚ್ ಮಾಡಿದ್ದಾರೆ, ಅವಾಗ ಶುರು ಮಾಡಿದ್ದಾರೆ.
6 ತಿಂಗಳಿಂದ ಸತತವಾಗಿ ಇದು ಮಾಡಿ ಈಗ ಎಲ್ಲನೂ ಅವ್ರ ಕೈಗೆ ತಲುಪಿದೆ.
ಹ್ಞೂ
ಮತ್ತು ದುಡಿಮೆ ಕೂಡ ತುಂಬ ಚೆನ್ನಾಗಿ ಆಗ್ತಿದೆ.
ಹ್ಞೂ
ಅವ್ರು ಹೇಳ್ತಾರೆ ಏನು ಬಿಸ್ನೆಸ್ ಮಾಡ್ತಿದ್ದಾರೆ, ಟೈಲ್ಸ್ದು ಏನೋ ಬಿಸ್ನೆಸ್ ಮಾಡ್ತಿದ್ದಾರೆ ಅನಿಸುತ್ತೆ.
ಓಕೆ,
ಈಗ ಹೇಳ್ತಾರೆ, ಅಮ್ಮ ನಾನು ದಿನಕ್ಕೆ 1 ಲಕ್ಷ ನಾನು ದುಡಿತಿದ್ದೀನಮ್ಮ,
ಸೂಪರ್ ಸೂಪರ್.
ನಾನು ತುಂಬಾ ಚೆನ್ನಾಗಿದ್ದೀನಿ, ಇಲ್ಲಿಗೆ ಬಂದು ಹೋದ್ಮೇಲೆ ನನಗೆ ಎಲ್ಲನೂ ಮಿರಾಕಲ್ ಆಗೋಯ್ತಮ್ಮ ಅಂತ ಅಂದ್ಬಿಟ್ಟು ದೇವಿಗೆ ತುಂಬಾ ಸೇವೆ ಮಾಡೋದ್ರು, ತುಂಬಾ ಖುಷಿ ಆಯಿತು.
ಹ್ಞೂ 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 ಸೊ ಅವ್ರಿಗೆ ಕೂಡ ಅವ್ರದ್ದು ಹಿಂದಿನ ಜನ್ಮದ ಇನ್ನೂ ಸರಿಯಾಗಿ ನೆನಪುಗಳಿಲ್ಲ, ಬಟ್ ಆ ಹೆಸರು ಕ್ಯಾರಿ ಆಯಿತು, ನಾನೇ ಅದು ಅನ್ನೋದು ಗೊತ್ತಾಯಿತು ಅಷ್ಟೇ. ಬಟ್ ಅಲ್ಲಿಂದು ಲೈಫ್ನ ಇವರು ನೋಡೋಕ್ಕಾಗಿಲ್ಲ, ಅದು ನೆನಪಾಗಿಲ್ಲ ಅವ್ರಿಗೆ.
ಖಂಡಿತ ಹೌದು ಹೌದು ಹೌದು. ಇಲ್ಲ, ಎಲ್ಲ ಖಂಡಿತ ನೆನಪಾಗ್ತಿದೆ.
ಸೊ ಟ್ರೈ ಮಾಡಿದ್ರೆ ಅದು ನೆನಪಾಗುತ್ತಾ?
ಒಂದೊಂದೇ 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 ಅವ್ರಿಗೆಲ್ಲ ನೆನಪಾಗ್ತಿದೆ. ಅದ್ರ ಜೊತೆ ಕೆಲವಷ್ಟು ಪ್ರಶ್ನೆಗಳನ್ನ ನಾನು ಕೇಳಿದೆ, ಕರೆಕ್ಟಾಗಿ ಉತ್ತರನೂ ಕೊಟ್ಟರು ಅವರು.
ಹ್ಞೂ
ಅದ್ರ ಮುಖಾಂತರ ನನಗೂ ಕನ್ಫರ್ಮ್ ಆಯಿತು. ಅದಾದಮೇಲೆ ಆ ವ್ಯಕ್ತಿನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ತುಂಬ ಹಳೇ ಕಾಲದ ವ್ಯಕ್ತಿಯ ರೂಪ ಇದೆ ಅವ್ರಿಗೆ.
ಹ್ಞೂ ಆ ಒಂದು ಇದು ಬಾಡಿ ಲ್ಯಾಂಗ್ವೇಜು ಇಲ್ಲ ಬಾಡಿ ಆ್ಯಕ್ಟಿವಿಟಿ ಇದು.
ಹೌದು, ಖಂಡಿತವಾಗ್ಲೂ. ಹೆಂಗೆ ಅಂದರೆ ಒಂದು 70-80 ಇಲ್ಲ 100 ವರ್ಷದ ಹಿಂದೆ ಅವ್ರು ಇರ್ತಾರಲ್ಲ, ಆ ರೀತಿಯಲ್ಲಿ ಆ ವ್ಯಕ್ತಿ ಇರುವಂಥದ್ದು.
ಹ್ಞೂ ಓಕೆ.
ನೋಡಿದ್ರೆ ಹಳೇ ಕಾಲದ ಹೀರೋಗಳು ಇರ್ತಾರಲ್ಲ, ಆ ಥರ ಇದ್ದಾರೆ ಅವರು.
ಹಾಂ
ಸೊ ಈಗೆಲ್ಲನೂ ಒಳ್ಳೇದಾಗ್ತಿದೆ, ತುಂಬ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಅಮ್ಮಂಗೆ ಅಷ್ಟೇ ಸೇವೆ ಮಾಡೋದ್ರು, ತುಂಬಾ ಖುಷಿ ಆಯಿತು.
ಹ್ಞೂ ಸೂಪರ್. ಸೊ ಇದೊಂದು ಫಾಸ್ಟ್ ಲೈಫು ಮತ್ತು ರೀಬರ್ತ್ ಆಗಿರೋ ಒಂದು ವಿಚಾರ.
ಹೌದು ಹೌದು ಹೌದು, ಗೊತ್ತಾಯ್ತು.
ಸೊ ಹಾಗಾದರೆ ಇವರು ದತ್ತು ಅಂತೇಳಿ ಇವರು ಅವ್ರದ್ದೇ ಒಂದು ಮುತ್ತಾತ, ಇಲ್ಲ ಮುತ್ತಾತ ಅವರು ಅಪ್ಪನೋ ಏನೋ ಸೊ ಆ ಒಂದು ಜನ್ಮನ ವಾಪಸ್ ಈಗ ಮತ್ತೆ ತಗೊಂಡು ಈಗ ಅವ್ರಿಗೇನಾಗಿದೆ, ಪ್ರತಿಯೊಂದು ಮಿರಾಕಲ್ ಅನಿಸಿದೆ.
ಮುತ್ತಾತನೇ. ಹೌದು ಹೌದು,
ಸೊ ರೀಬರ್ತದ ಕೇಸು ಇದೊಂದು ರೀತಿ ಚೆನ್ನಾಗಿತ್ತು, ಒಂದು ಸಾಕ್ಷಿ ಸಮೇತ ನಮಗೆ ಒಬ್ರದ್ದು ಲೈಫ್ನ ಕೊಟ್ಟೈತೆ.
ಖಂಡಿತ. ಹೌದು.
ನೋಡೋಣ, ಅವ್ರದ್ದು ಫೋಟೋಸ್ ಏನಾದರೂ ಸಿಕ್ಕರೆ ನಮ್ಮ ವೀಕ್ಷಕರ ಮುಂದೆ ತೋರಿಸೋಣ.
ಅಂದರೆ ನಿಮ್ಮ ಖಂಡಿತವಾಗ್ಲೂ ತೋರಿಸಿ, ಮತ್ತು ಜೀವನದ ಸತ್ಯಾಸತ್ಯತೆಗಳು ಇಲ್ಲಿ ತಿಳಿಯುತ್ತೆ ಅನ್ನೋ ಒಂದು ವಿಚಾರ ಇದು ಅಷ್ಟೆ.
ಹ್ಞೂ ಹ್ಞೂ ಸೊ ವೀಕ್ಷಕರು, ಯಾಕಂದರೆ ಈಗ ರೀಬರ್ತ್ ಐತೆ, ಪುನರ್ಜನ್ಮ ಐತೆ ಅನ್ನೋ ವಿಚಾರಗಳನ್ನ ಕೆಲವೊಂದು ಸಿನಿಮಾಗಳಲ್ಲಿ ನಾವು ನೋಡಿದ್ದೀವಿ. ಸಾಕಷ್ಟು ಜನ ಕೆಲವೊಂದಷ್ಟು ಈ ಥರದ್ದೊಂದು ರೇಖಿ ಚಿಕಿತ್ಸೆಗೆ ಸಂಬಂಧಪಟ್ಟದ್ದು ಇಲ್ಲ ಅಧ್ಯಾತ್ಮದ ಲೈನಲ್ಲಿರೋರಿಗೆ ಈ ವಿಚಾರಗಳು ಇದೆ, ಗೊತ್ತಿದೆ. ಸೊ ಅದ್ರ ಬಗ್ಗೆ ಅವರು ಸಾಕಷ್ಟು ವಿಚಾರಗಳು ಮಾತಾಡಿರ್ತಾರೆ.
ಗೋಚರವಾಗುತ್ತೆ. ಹೌದು.
ಸೊ ಅದೇ ಥರದ್ದೇ ಒಂದು ಕೇಸು ಮೇಡಮ್ ಅವರು ಹ್ಯಾಂಡಲ್ ಮಾಡಿ ಅದನ್ನು ಅವ್ರು ನಮ್ಮ ಜೊತೆ ಮಾತಾಡಿದ್ರು. ಸಾಧ್ಯವಾದರೆ ಅವ್ರ ಫೋಟೋಸ್ ಏನು ಬೇಡ ತೋರಿಸೋದು ಅಂತ ಹೇಳಿದ್ದಾರೆ. ಬಟ್ ಆ ಮನೆಯದೇನಾದರೂ ಸಿಕ್ಕರೆ ಕೊಡಿ ಅಂತ ಹೇಳಿದ್ದೀನಿ. ನಾನು ಕೊಟ್ಟರೆ ನಾನು ನಮ್ಮ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಸೊ ಇನ್ನೂ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮೇಡಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.